ಗೆಲ್ಲಿಸಿರುವಂತ ಮತ್ತೆ ನೀವು ಮತವನ್ನ ಹಾಕ್ತಾ ಹಾಕಬೇಕು ಅಂತ ಅನ್ಕೊಂಡಿರುವಂತ ಭ್ರಷ್ಟ ರಾಜಕಾರಣಿಗಳ ಬಗ್ಗೆ ಒಮ್ಮೆ ಯೋಚನೆ ಮಾಡ್ಬೇಕು ನೀವು. ಇವರು ನಿಮ್ಗೆಲ್ಲ ಏನ್ ಮಾಡಿದ್ದಾರೆ, ಏನನ್ನು ಚಲಾಯಿಸೋದಕ್ಕೆ ನಿಮ್ಮನ್ನ ಆಹ್ವಾನ ಮಾಡ್ತಾ ಇದೆ. ನೀವು ಕೇವಲ ಮತವನ್ನ ಚಲಾಯಿಸಬೇಡಿ, ನಮ್ಮ ಜೊತೆ ಗೆದ್ದು ನಾವು ನೀವು ಆಡಳಿತವನ್ನ ಮಾಡೋಣ, ಈ ವ್ಯವಸ್ಥೆಯನ್ನ ಸರಿಪಡಿಸೋದಕ್ಕೆ ಕೆಲಸವನ್ನ ಮಾಡೋಣ ಅಂತ ಹೇಳಿ ಕರ್ನಾಟಕ ಆಗೋದಕ್ಕೆ ನೇರವಾಗಿ ಕಾರಣ ಆಗ್ತಾ ಇದ್ದಾರೆ. ನಾಡಿನ ಕಾಡುಗಳನ್ನ ದೋಚುತ್ತಾ ಇದ್ದಾರೆ, ಬೆಟ್ಟ ಗುಡ್ಡಗಳನ್ನ ದೋಚುತ್ತಾ ಇದ್ದಾರೆ, ಸಂಪನ್ಮೂಲಗಳನ್ನ ಲೂಟಿ ಹೊಡಿತಾ ಇದ್ದಾರೆ. ಇವತ್ತು ನೇರವಾಗಿ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿ ಇಷ್ಟೊಂದು ತಾಪಮಾನ ವೈಪರೀತ್ಯಕ್ಕೆ ಕಾರಣ ಆಗ್ತಾ ಇದೆ. ನೆಕ್ಸ್ಟ್ ಕೇವಲ ಇನ್ನು ಐದು ವರ್ಷಗಳಲ್ಲಿ ಐವತ್ತು ಡಿಗ್ರಿ ಐವತ್ತೈದು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಹೋಗುತ್ತೆ. ನೀವು ನಿಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕಾಗುತ್ತಾ? ತೆರಿಗೆ ಅನ್ಯಾಯವನ್ನ ತಪ್ಪಿಸ್ತದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ನಮಗ್ ಬರ್ಬೇಕಾದಂತ ಅಭಿವೃದ್ಧಿ ಯೋಜನೆಗಳನ್ನ ತರೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಹಕಾರಿ ಆಗ್ತದೆ. ಹಾಗಾಗಿ ಬಂಧುಗಳೇ, ಕನ್ನಡಿಗರು ಲೋಕಸಭೆಯಲ್ಲಿ ಹೋಗಿ ಪಕ್ಷಗಳ ಗುಲಾಮರನ್ನ, ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳ ಗುಲಾಮರು ಯಾವತ್ತು ಕನ್ನಡದ ಹಿತಕ್ಕಾಗಿ, ಕನ್ನಡದ ಒಳಿತಿಗಾಗಿ ಕೆಲಸ ಮಾಡಲ್ಲ. ಅವರು ಈ ನಾಡಿನ ಜನರಿಗಾಗಿ, ಈ ನಾಡಿನ ಜನರ ಜೀವನ ಮಟ್ಟವನ್ನ ಸುಧಾರಣೆಗಾಗಿ ಕೆಲಸ ಮಾಡಲ್ಲ. ಅವರು ಯಾವತ್ತು ಕೂಡ ಲೂಟಿ ಹೊಡೆಯೋದನ್ನ ಯೋಚನೆ ಮಾಡ್ತಾ ಇದ್ದಾರೆ. ಈ ರಸ್ತೆಗೆ ಎಷ್ಟು ಬರುತ್ತೆ, ಈ ಬಸ್ ಸ್ಟಾಪ್ಗೆ ಎಷ್ಟು ಬರುತ್ತೆ, ಇಲ್ಲೊಂದು ಬಿಲ್ಡಿಂಗ್ ಕಟ್ಟಿದ್ರೆ ಎಷ್ಟಾಗುತ್ತೆ, ಯಾವ ಮರಳು ಗಣಿಗಾರಿಕೆ ಮಾಡ್ಬೇಕಾ, ಮಣ್ಣಿನ ಗಣಿಗಾರಿಕೆ ಮಾಡ್ಬೇಕಾ, ಯಾವ ಕಾಡನ್ನ ನಾಶ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳ ಗುಲಾಮರಿಗೆ ಮತವನ್ನ ಹಾಕ್ಬಾರ್ದು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನೀವು ಮತವನ್ನ ಚಲಾಯಿಸಬೇಕು. ಪ್ರಾದೇಶಿಕವಾದ ಪ್ರಾಮಾಣಿಕವಾದ ಪಕ್ಷಕ್ಕೆ ನೀವು ಮತವನ್ನ ಚಲಾಯಿಸಬೇಕು. ತನು ಯಾದವ್ ಅವರಿಗೆ ಮತವನ್ನ ಚಲಾಯಿಸಬೇಕು. ಬ್ಯಾಟ್ರಿ ಗುರುತಿಗೆ ನೀವು ಮತವನ್ನ ಚಲಾಯಿಸೋದ್ರ ಮೂಲಕ ಈ ವ್ಯವಸ್ಥೆಯನ್ನ ಸುಧಾರಣೆ ಮಾಡಬೇಕು.
ಕನ್ನಡಿಗರ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕನ್ನಡಿಗರ ಪಕ್ಷ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ತನು ಯಾದವ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರ ಪರವಾಗಿ ಇಂದು ನಾನು ಚುನಾವಣಾ ಪ್ರಚಾರವನ್ನು ನಡೆಸಿದೆ. ಕನ್ನಡಿಗರು ಕರ್ನಾಟಕದಲ್ಲಿ ಕನ್ನಡಿಗರ ಪಕ್ಷವನ್ನು ಕಟ್ಟೋದ್ರ ಮೂಲಕ ಈ ನಾಡಿಗೆ ಒಕ್ಕೂಟ ವ್ಯವಸ್ಥೆಯಿಂದ ಆಗ್ತಾ ಇರುವಂಥ ಅನ್ಯಾಯವನ್ನು ಪ್ರಶ್ನೆ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ ನೀಟ್ ಪರೀಕ್ಷೆಯಿಂದ ಆಗ್ತಾ ಇರುವಂಥ ಅನ್ಯಾಯವನ್ನು ನಾವು ಸರಿಪಡಿಸ್ಬೋದು. ಮತ್ತು ಉದ್ಯೋಗಾಕಾಂಕ್ಷಿಗಳಿಗೆ ಮತ್ತು ಯುವಜನರಿಗೆ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಾಗಿರ್ಬೋದು ಮತ್ತು ಕನ್ನಡ ನಾಡಿನಲ್ಲಿ ಕನ್ನಡಿಗರಿಗೆ ಅತಿ ಹೆಚ್ಚಿನ ಮೀಸಲಾತಿಯನ್ನು ಇಟ್ಟು ಉದ್ಯೋಗವನ್ನು ನೀಡೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಅತಿ ಹೆಚ್ಚಿನ ತೆರಿಗೆ ಹಣವನ್ನು ನೀಡ್ತಾ ಇದ್ರೂ ಕೂಡ ಕಡಿಮೆ ವಾಪಸ್ಸು ಪಡ್ಕೊಳ್ತಾ ಇದ್ದೀವಿ. ಇವುಗಳನ್ನು ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ನಮ್ಮ ನಾಡನ್ನು ಉದ್ಧಾರ ಮಾಡಬೇಕು ಅಂದರೆ ಕನ್ನಡಿಗರು ಕನ್ನಡಿಗರ ಪಕ್ಷವನ್ನೇ ಕಟ್ಟಬೇಕಾಗುತ್ತೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾದೇಶಿಕ ಅಸ್ತಿತ್ವ ಇರುವಂಥ ಪಕ್ಷಗಳನ್ನು ಜನರು ಕಟ್ಟಿದ್ದಾರೆ. ನಾವು ಕೂಡ ಕನ್ನಡಿಗರ ಪಕ್ಷವನ್ನು ಕಟ್ಟೋದ್ರ ಮೂಲಕ ಈ ವ್ಯವಸ್ಥೆಯನ್ನು ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಕನ್ನಡಿಗರನ್ನು ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸೋದು ತುಂಬ ಮುಖ್ಯ ಆಗುತ್ತೆ. ನೀವು ಅಂದ್ಕೊಂಡಿರ್ಬೋದು ಇಲ್ಲಿವರೆಗೆ ನೀವು ಆಯ್ಕೆ ಮಾಡಿರೋರು ಯಾರು ಅಂತ. ಅವರು ರಾಷ್ಟ್ರೀಯ ಪಕ್ಷಗಳ ಗುಲಾಮರು, ಅವರು ಕನ್ನಡಿಗರಲ್ಲ, ಕನ್ನಡ ನೆಲಕ್ಕೆ, ಕನ್ನಡದ ಹಿತಕ್ಕೆ ಕೆಲಸ ಮಾಡೋವಂಥವ್ರಲ್ಲ. ಹಾಗಾಗಿ ನಾವು ನೀವು ಜೊತೆಯಾಗಿ ಈ ಬಾರಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಗೆಲ್ಲಿಸೋಣ. ಈ ಬಾರಿ ನಾವು ನೀವು ಜೊತೆಯಾಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ತನು ಯಾದವ್ ಅವರಿಗೆ
ಕ್ರಮ ಸಂಖ್ಯೆ ಐದಕ್ಕೆ
ನಿಮ್ಮ ಮತ ಚಲಾಯಿಸಿ.
ಬ್ಯಾಟರಿ ಗುರುತಿಗೆ, ಬ್ಯಾಟರಿ ಗುರುತಿಗೆ, ಕ್ರಮ ಸಂಖ್ಯೆ ಐದಕ್ಕೆ.
ಕೆ ಆರ್ ಎಸ್ ಪಾರ್ಟಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ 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 ಬಿಡುಗಡೆ.
ಆ ಕಡೆ ನೋಡ್ರಿ, ಆ ಕಡೆ ಆ ಕಡೆ ಎಲ್ಲ ನೋಡಿ.
ಮಹಾತ್ಮ ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಬಾಪು ಮಹಾತ್ಮ ಗಾಂಧೀಜಿ ಅವರಿಗೆ.
ಫೋಟೋ ಹೊಡ್ಕೊಳ್ಳಿ ಅಣ್ಣ, ಒಂದೆರಡು ಮೂರು ಯಾರಾದ್ರೂ ಚೆನ್ನಾಗಿರೋ. ಹಾ ಸಾಕು, ವಿಡಿಯೋ ಫೋಟೋ ಹೊಡ್ಕೊಳ್ಳಿ. ಭ್ರಷ್ಟರೇ ಭ್ರಷ್ಟರೇ, ನಾಡ ಪ್ರೇಮಿಗಳೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ಕರ್ನಾಟಕ, ಮಹಾತ್ಮ ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ತನು ಯಾದವ್ ಅವರಿಗೆ, ತನು ಯಾದವ್ ಅವರಿಗೆ. ಯಾವ ಯಾವ ಗುರುತಿಗೆ ನಿಮ್ಮ ಮತ? ಯಾವ ಗುರುತಿಗೆ ನಿಮ್ಮ ಮತ? ಅಣ್ಣ ಹಿಂಗೆ ಹಿಡ್ಕೊ, ಹಂಗ್ ಮಾಡ್ಬೇಡ, ಉದ್ದುದ್ದಕ್ಕೆ ಇಟ್ಕೋ ಹಿಂಗೆ. ಹಾ, ಕಟ್ ಮಾಡು, ಕಟ್ ಮಾಡು, ಹೊಸದ್ ಮಾಡು. ಯಾವ ಮತ, ಯಾವ ಗುರುತಿಗೆ ನಿಮ್ಮ ಮತ? ಯಾವ ಗುರುತಿಗೆ ನಿಮ್ಮ ಮತ? ಯಾವ ಪಕ್ಷಕ್ಕೆ ನಿಮ್ಮ ಮತ? ಯಾವ ಪಕ್ಷ? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ.